ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ನಾನಿವತ್ತು ಅಯ್ಯನಪಾಳ್ಯದ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೇವಸ್ಥಾನ ತುಮಕೂರು ನಗರದ ಕ್ಯಾತ್ಸಂದ್ರದ ಹತ್ರನೇ ಇರುವಂಥ ಮೈದಾಳಕ್ಕೆ ತುಂಬಾ ಸಮೀಪದಲ್ಲಿ ಈ ಕ್ಷೇತ್ರ ಇದೆ. ಇದು ಊರ್ಡಿಗೆರೆ ಹೋಬಳಿ ತುಮಕೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಸೇರುತ್ತೆ. ಇದು ಕ್ಯಾತ್ಸಂದ್ರದಿಂದ ಬೇಕಾದಷ್ಟು ಆಟೋಗಳು ಯಾವಾಗಲೂ ದೇವಸ್ಥಾನಕ್ಕೆ ಮೈದಾಳಕ್ಕೆ ಬರ್ತಾನೆ ಇರ್ತವೆ. ಹಾಗಾಗಿ ಇಲ್ಲಿಗೆ ಬರೋದಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಇಲ್ಲಿ ನಾವು ಮೈದಾಳದಲ್ಲಿ ಇರೋವಂಥ ಶಿವಶೈಕ್ಷಣಿಕ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮ ಇದೆ, ಅಲ್ಲಿಗೆ ಬಂದಿದ್ವಿ. ಹಾಗೆ ಇಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೆಯುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾವು ಕೂಡ ದೇವ್ರಿಗೆ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಈಗ ನಾವು ಬಂದಿದ್ದೀವಿ. ಪಕ್ಕದಲ್ಲೇ ಪೂಜೆ ಸಾಮಾನೆಲ್ಲ ಸಿಗುತ್ತೆ, ತೊಗೊಂಬಂದು ನಾವು ಪೂಜೆ ಮಾಡಿಸ್ಕೊಂಡ್ವಿ. ಮತ್ತು ತುಂಬಾ ಎಲ್ಲ ಜನರು ಅಲ್ಲಿ ಸ್ವಾಮಿಗಳ ಹತ್ರ ಚಿಕ್ಕ ಚಿಕ್ಕದು ಕೈ, ದೇಹ, ಕಿವಿ ಈ ಥರ ದೇಹದ್ದು ಅಂಗಗಳು ಅಲ್ಲಿ ಅವ್ರ ಹತ್ರ ಸಿಗುತ್ತೆ. ಅದನ್ನು ನಾವು ಏನಾದರೂ ಹರಕೆ ಮಾಡ್ಕೊಂಬಿಟ್ಟು ಅಲ್ಲಿ ಪಕ್ಕನೇ ಒಂದು ಬಿಂದಿಗೆ ಇಟ್ಟಿರ್ತಾರೆ, ಕಾಣಿಕೆ ಡಬ್ಬಿ ಪಕ್ಕ, ಅದರೊಳಗಡೆ ಹಾಕಿದ್ರೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ರು.
ಸ್ವಾಮಿ, ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಏನು ವಿಶೇಷ ಅಂತ ಇದೆ ದಯವಿಟ್ಟು ತಿಳಿಸ್ಕೊಡಿ. ನಾವು ಇಲ್ಲಿ ಏನೋ ಕಾರ್ಯಕ್ರಮದ ನಿಮಿತ್ತ ಬಂದಿದ್ವಿ. ತುಂಬ ಜನ ಎಲ್ಲರೂ ಇಲ್ಲ ದೇವಸ್ಥಾನ ದರ್ಶನ ಮಾಡ್ಕೊಂಡೋಗಿ ತುಂಬ ಇಲ್ಲಿ ಸತ್ಯ ಇದೆ ಅಂತ ಎಲ್ಲ ಹೇಳಿದ್ರು. ಅದಕ್ಕೋಸ್ಕರನೇ ನಾವು ಇವತ್ತು ಬಂದು ದೇವಸ್ಥಾನದ ದರ್ಶನನೂ ಮಾಡಿದ್ವಿ. ಹಾಗೆ ನಮ್ಮ ಚಾನಲ್ಗೆ ನಿಮ್ಮ ದೇವಸ್ಥಾನದ ಬಗ್ಗೆ ಹೇಳೋಣ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡ್ತಿದ್ವಿ. ದಯವಿಟ್ಟು ದೇವಸ್ಥಾನದ ಬಗ್ಗೆ, ನೀವು ದೇವ್ರ ಬಗ್ಗೆ ಸ್ವಲ್ಪ ಬ್ರೀಫಾಗಿ ಹೇಳಿ.
ಸುಮಾರು ದೇವಸ್ಥಾನ ಒಂದು 150-200 ಹಳೆಯ ವರ್ಷದ ದೇವಸ್ಥಾನ ಇದು. ನಮ್ಮ ತಾತ ಮುತ್ತಾತರ ಕಾಲದಿಂದ ನಂಜನಗೂಡಲ್ಲಿ ಇದ್ದಿದ್ದು ಸ್ವಾಮಿ. ನಂಜನಗೂಡಲ್ಲಿ ಏನ್ ನಂಜುಂಡೇಶ್ವರ ಇದೆ ಅದೇ ದೇವರು ಇದು. ಇಲ್ಲಿಂದ ನಾವು ಪ್ರವಾಸಕ್ಕೆ ಹೋದಾಗ ನಮ್ಮ ತಾತಿಯರು ಅಲ್ಲಿಂದ ತೀರ್ಥಕಾಯಿ ಕಟ್ಲೆಕಾಯಿ ಅಂತ ನಾವೇನು ಇಲ್ಲಿ ಮಾಡ್ಕೊಡ್ತೀವೋ ಅದೇ ರೀತಿ ಅಲ್ಲಿಂದ ತೀರ್ಥಕಾಯಿ ಕಟ್ಲೆಕಾಯಿ ತಂದಿದ್ದಾರೆ. ತಂದಿದ್ದಾಗ ಅದು ಇಲ್ಲಿ ಬಂದು ಇದು ನಮ್ಮ ಮನೆಯಲ್ಲಿ ದೇವ್ರ ಮನೆ ಒಳಗಡೆ ಇಟ್ಟು ನಾವು ಪೂಜೆ ಮಾಡ್ಬೇಕಾದ್ರೆ ಅದು ಮೊಳಕೆ ಬಂದಿದೆ. ಮೊಳಕೆ ಬಂದು ಗಿಡ ಆಗಿದೆ. ಆ ಗಿಡ ಆಗಿ ಸ್ವಲ್ಪ ಕೆಲವು ದಿನಗಳ ನಂತರ ಅದು ಗಿಡನ ಕೇಳಿದ್ಕೆ ಅದನ್ನ ನೆಟ್ಟಿದ್ದಾರೆ. ನೆಟ್ಟಿ ಆದ್ಮೇಲೆ ಹೀಗೆ ಬರ್ತಾ ಪೂಜೆ ಮಾಡ್ತಾರೆ. ಯಾವುದೋ ಪಾಪು ಮೇಲೆ ಬಂದು ಹೇಳಿದೆ, ಸ್ವಾಮಿ ನಾನು ಹಿಂಗೆ ನಂಜನಗೂಡಿಂದ ಬಂದಿದ್ದೀನಿ, ನಾನು ಇಲ್ಲಿ ನೆಲೆಸ್ಬೇಕು, ನನಗೆ ಜಾಗ ಕೊಟ್ಟು ಇದನ್ನ ಮಾಡ್ಕೊಡಿ ಅಂತ ಕೇಳಿದೆ ಸ್ವಾಮಿ. ಅವಾಗ ಮರ ಹುಟ್ಟಿದ ಇದನ್ನ ತೆಗ್ದು ಸ್ವಾಮಿ ಉದ್ಭವ ಆಗಿದೆ, ಲಿಂಗ ಆಗಿದೆ. ಆ ಲಿಂಗದಿಂದ ಹೇಳಿ ಹೀಗೆ ಜನ ಪ್ರತಿನಿತ್ಯ ಬಂದು ಒಬ್ಬರಿಗೆ ಒಬ್ಬರಿಗೆ ಗೊತ್ತಾಗಿ ಗೊತ್ತಾಗಿ ಇಲ್ಲಿನ ದೇವ್ರ ಸೃಷ್ಟಿ ಏನಿದೆ ಅದಾಗಿ ನಮ್ಮ ದೇವರಲ್ಲಿ ವಿಶೇಷತೆ ಏನಿದೆ ಅಂದ್ರೆ ಕಿವಿ, ಕಣ್ಣು, ಗಂಟು ಆ ತರ ಶರೀರ ಬಾಧೆ ರೋಗಗಳಿದ್ರೆ ಆ ತರ ರೋಗಗಳನ್ನ ನಿವಾರಣೆ ಮಾಡ್ತಾನೆ.
ಅದೇ ರೀತಿ ಮನೆಯಲ್ಲಿ ಏನಾದರೂ ಸಂಕಷ್ಟ ಏನಾದರೂ ಇದ್ರೆ ಅವನ್ನ ಪರಿಪಾಲಿಸ್ತಾನೆ. ಮನೆಗೆ ಬರುವ ಸಾವಿರಾರು ಭಕ್ತಾದಿಗಳಿಂದ ದೇವರಿಗೆ ಏನಿದೆ ಹರಕೆನ ತಲುಪಿಸ್ಕೊಂಡು ಇದ್ ಮಾಡ್ತಾನೆ. ಇನ್ನೊಂದು ವಿಶೇಷ ಏನಂದ್ರೆ, ನಂಜನಗೂಡಿನ ಹರಕೆನ ಇಲ್ಲಿ ಕೊಟ್ರೆ ಸ್ವಾಮಿ ಒಪ್ತಾನೆ. ಇಲ್ಲಿ ಮಾಡ್ಕೊಂಡಿರೋ ಹರಕೆನ ತಗೊಂಡೋಗಿ ನಂಜನಗೂಡಲ್ಲಿ ಏನಾದ್ರು ಕೊಟ್ಟು ಮುಡಿ ಕೊಡ್ತೀನಪ್ಪ, ಕಣ್ಣು ಕೊಡ್ತೀನಿ, ಆ ತರ ಹರಕೆ ಮಾಡ್ಕೊಂಡಿರ್ತಾರೆ. ಆ ರೀತಿ ಹರಕೆಗಳನ್ನ ಇಲ್ಲೇ ಹರಕೆ ಅಲ್ಲಿ ಕೊಟ್ರೆ ಸ್ವಾಮಿ ಒಪ್ಪಲ್ಲ. ಅಲ್ಲಿಂದ ಬಂದು ಹರಕೆ ಇಲ್ಲಿ ತಲುಪಿಸಿದ್ರೆ ಸ್ವಾಮಿ ಒಪ್ತಾನೆ. ಅದೇ ರೀತಿ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ ಸುಮಾರು ವರ್ಷದಿಂದ. ಅಷ್ಟು ಅವರ ಬಾಧೆಗಳು ಏನಿದೆ ಎಲ್ಲ ನೀರೇರಿಸಿ ಅವರ ಕಾಯಿಲೆಗಳನ್ನೆಲ್ಲ ವಾಸಿ ಮಾಡಿ ಸ್ವಾಮಿ ಹೆಸರು ಮಾಡ್ಕೊಂಡಿದೆ. ಅದೇ ರೀತಿ ಸಾವಿರಾರು ಜನ ಬರ್ತಾರೆ. ಪ್ರತಿ ಸೋಮವಾರ ದಾಸೋಹ ಇರುತ್ತೆ. ದಾಸೋಹ ವ್ಯವಸ್ಥೆ ಭಕ್ತಾದಿಗಳೇ ತಂದ್ಕೊಡ್ತಾರೆ. ಅವ್ರು ಏನ್ ತಂದ್ಕೊಟ್ಟು ಸ್ವಾಮಿ ಏನ್ ತರ್ಸ್ಕೊಂತಾನೋ ಅದರಿಂದನೇ ಸಾವಿರಾರು ಜನ ಭಕ್ತಾದಿಗಳಿಗೆ ನಾವು ಪ್ರಸಾದ ವಿನಿಯೋಗ ಮಾಡ್ತೀವಿ ಸೋಮವಾರ. ಪ್ರತಿ ವರ್ಷ
ಇದು ದೇವಸ್ಥಾನ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಇರುತ್ತೆ?
ದೇವಸ್ಥಾನ ಬೆಳಗ್ಗೆ 9 ಗಂಟೆಯಿಂದ ಇರ್ತಿ ರಾತ್ರಿ 8 ಗಂಟೆ ತನಕ ಓಪನ್ ಇರುತ್ತೆ.
ದಿನ ಇರುತ್ತಾ?
ಪ್ರತಿನಿತ್ಯ ಪೂಜೆ ಏನು ಸ್ವಾಮಿ ಪೂಜೆ ಮಾಡ್ತೀವಿ, ಪೂಜೆ ಮಾಡ್ಕೊಂಡು ನಾವು ಹೋಗ್ತೀವಿ. ಪ್ರತಿ ಸೋಮವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಪ್ರಸಾದ ವಿನಿಯೋಗ ಆಗ್ತದೆ. ಮತ್ತೆ ಫೆಬ್ರವರಿ ಮತ್ತೆ ಶಿವರಾತ್ರಿ ಹಬ್ಬ ಯಾವುದೇ ತಿಂಗಳಲ್ಲಿ ಬಂದ್ರು ಅದ್ದೂರಿ ಜಾತ್ರೆ ಮಾಡ್ತೀವಿ. ವೀರ್ಗಾಸೆ, ಸ್ವಾಮಿ ಮೆರವಣಿಗೆ, ಆ ಥರ ಎಲ್ಲ ಏನೇನು ಪ್ರಮುಖ ವಾದ್ಯಗಳು ಸಮೇತ, ಬಿಂದು ಬೀರ ಸಮೇತ, ವಾದ್ಯಗಳು ಸಮೇತ ಕರ್ಕೊಂಡು ಹೋಗ್ತೀವಿ ದೇವ್ರನ್ನ. ಊರಲ್ಲಿ ಒಂದು 200 ಮನೆ ಇದೆ. 200 ಮನೆಯಿಂದನೂ ಆರತಿ ಮೆರವಣಿಗೆ ಎಲ್ಲ ಮಾಡಿಸ್ಕೊಂಡು ಸ್ವಾಮಿನ ಗದ್ಗೆ ಹತ್ರ ಮೆರವಣಿಗೆ ಮಾಡ್ಬಿಟ್ಟು ತಗೊಂಡೋಗ್ಬಿಟ್ಟು ಗದ್ಗೆ ಮಾಡ್ತೀವಿ. ಗದ್ಗೆ ಹತ್ರ ಮಾಡ್ಬಿಟ್ಟು ಅವತ್ತು ಏನಿಲ್ಲ ಅನ್ನೋ ಒಂದು 10,000 ರಿಂದ 15,000 ಜನ ಸೇರುತ್ತೆ. ಅಲ್ಲಿಂದ ಬರೋ ಅಲ್ಲೂ ಎಲ್ಲ ಪ್ರಸಾದ ವ್ಯವಸ್ಥೆಗಳನ್ನ ಮಾಡಿಸಿರ್ತೀವಿ. ಇಷ್ಟು ನಮ್ಮ ದೇವಸ್ಥಾನದ.
ಈಗ ಯಾರಾದರೂ ಭಕ್ತಾದಿಗಳು ಬರಬೇಕು ಅಂದರೆ ಸೋಮವಾರನ ಬೆಳಗ್ಗೆ 9ರಿಂದ
ರಾತ್ರಿ 6 ಗಂಟೆ ಒಳಗೆ ಯಾವಾಗ ಬೇಕಾದ್ರೂ ಬರ್ಬೋದು.
ಇರುತ್ತೆ. ಬೇರೆ ದಿವಸ
ಪ್ರತಿದಿನ ಬರ್ತಾರೆ. ಸಂಜೆ ಏನಾದರೂ ಬಂದ್ರೆ ಪೂಜೆ ಮಾಡಿಕೊಡ್ತೀವಿ.
ಬೆಳಗ್ಗೆ ಬಂದು ಪೂಜೆ ಮಾಡ್ತಾರೆ.
ಬೆಳಗ್ಗೆ ಪೂಜೆ ಟೈಮಿಗೆ ಬಂದ್ರು ಪೂಜೆ ಮಾಡಿಕೊಡ್ತೀವಿ. ಬೆಳಗ್ಗೆ ಒಂದು 7 ಗಂಟೆಯಿಂದ 9 ಗಂಟೆ ಅಷ್ಟೊತ್ತಿಗೆ ಪೂಜೆ ಆಗುತ್ತೆ ಸ್ವಾಮಿಗೆ.
ಸೋಮವಾರ ಮಾತ್ರ ವಿಶೇಷ.
ಸೋಮವಾರದ ವಿಶೇಷ ಪೂಜೆ ಇರ್ತದೆ. ಅಭಿಷೇಕ, ನಾಮಕರಣ ಮಾಡ್ಕೊಳೋರು, ಮದುವೆ ಮಾಡ್ಕೊಳೋರು, ಆ ಥರ ಏನಾದರೂ, ಮತ್ತೆ ಕುಜದೋಷ, ಆ ಥರ ನವಗ್ರಹ ಶಾಂತಿ, ಶಾಂತಿ ಪೂಜೆಗಳು, ರುದ್ರಹೋಮ, ಮೃತ್ಯುಂಜಯ ಹೋಮ, ಆ ಥರ ಎಲ್ಲ ಪೂಜೆಗಳನ್ನ ಮಾಡಿಸ್ಕೊಂತಾರೆ. ಅವರ ಸಂಕಷ್ಟಗಳು ನೀಡೇರಿದ ಮೇಲೆ ಬಂದ್ಬಿಟ್ಟು ಇಲ್ಲಿ ಪೂಜೆ, ಈ ಥರ ಅಭಿಷೇಕ, ಪ್ರಸಾದ ಎಲ್ಲ ಮಾಡಿಸ್ಬಿಟ್ಟು ಹೋಗ್ತಾರೆ.
ತುಂಬ ಧನ್ಯವಾದ ಸ್ವಾಮೀಜಿ. ಎಲ್ಲ ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ ಎಲ್ಲರ ಮೇಲೂ, ನಮ್ಮ ತುಮಕೂರು ಜಿಲ್ಲೆಯ ಮೇಲೆ, ಎಲ್ಲ ಜನದ ಮೇಲೂ ಇರಲಿ ಅಂತ ಅಂದ್ಬಿಟ್ಟು ಕೇಳ್ಕೊಂತೀನಿ.
ದೇವರ ಆಶೀರ್ವಾದ.
ತುಂಬ ಧನ್ಯವಾದ.
ನಾವು ಕೂಡ ಪ್ರಸಾದ ಊಟವನ್ನು ಮಾಡಿದ್ವಿ ಇಲ್ಲಿ. ನಿಮಗೆ ದೇವಸ್ಥಾನದ ಬಗ್ಗೆ, ಪೂಜೆಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಂಬರನ್ನು ಕೊಟ್ಟಿರ್ತೀನಿ. ಹಾಗೆ ವಿಡಿಯೋದಲ್ಲೂ ಡಿಸ್ಪ್ಲೇ ಹಾಕಿದ್ದೀನಿ, ನೋಡಿಕೊಂಡು ಬೇಕಾದರೆ ನೀವು ಅವ್ರ ಹತ್ರ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಳ್ಳಿ. ನನ್ನ ಈ ವಿಡಿಯೋ ನೋಡಿದಂಥ ನಿಮ್ಮೆಲ್ರಿಗೂ ಕೂಡ ಅನಂತ ಧನ್ಯವಾದಗಳು.